Hi hello friends, welcome back to my YouTube channel. ಸ್ನೇಹಿತರೆ, P S T R ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಸೊ ಫಸ್ಟ್ ಕೊಟ್ಟಿದ್ದಾರೆ question sixty one to sixty five, read the following passage and choose the appropriate answers to the statement ಅಂತ ಹೇಳಿದ್ರೆ ಒಂದು ಪ್ಯಾರಾಗ್ರಾಫ್ ಅಥವಾ ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಅದನ್ನು ಓದ್ಕೊಂಡು ನಾವು ಕೊಟ್ಟಿರ್ತಕ್ಕಂಥ ಐದು ಪ್ರಶ್ನೆಗಳಿಗೆ ಆ ಒಂದು ಪ್ಯಾರಾಗ್ರಾಫಲ್ಲಿ ಉತ್ತರವನ್ನು ಹುಡುಕಿ ನಾವು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಇದು ಬಂದು ನಮಗೆ ಈ ಒಂದು ಕಾಂಪ್ರಹೆನ್ಷನ್ ಅಂತ ಹೇಳ್ತೀವಿ, ಅಂದರೆ ಗ್ರಹಿಕೆ ಮಾಡ್ತಕ್ಕಂಥದ್ದು. ಒಂದು ಪ್ಯಾಸೇಜ್ ಏನಿರುತ್ತೋ ಸೊ ಅರ್ಥ ಅರ್ಥ ಮಾಡಿಕೊಂಡು ನಾವು ಅದಕ್ಕೆ ಆನ್ಸರ್ನ ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಓಕೆ, ಪ್ಯಾರಾಗ್ರಾಫ್ ಈ ರೀತಿ ಇದೆ ಸ್ನೇಹಿತರೆ. ಸೊ ಸೊ ಇದನ್ನು ಸ್ವಲ್ಪ ಫಾಸ್ಟಾಗಿ ಮಾಡ್ತೀನಿ, ಯಾಕಂದರೆ ಅಂದರೆ ಎಲ್ಲ ಎಕ್ಸಾಮ್ಸಲ್ಲೂ ಇದೇ ಪ್ಯಾರಾಗ್ರಾಫ್ ಕೊಡ್ತಕ್ಕಂಥದ್ದು ಏನಿರೋದಿಲ್ಲ. ಹಾಗಾಗಿ ಆನ್ಸರ್ಸ್ಗಳನ್ನ ನೋಡ್ತಾ ಹೋಗೋಣ. ಡಾಲ್ಫಿನ್ಸ್ ಸ್ವಿಮ್ ಲೈಕ್ ಫಿಶ್ ಅಂತ ಕೊಟ್ಟಿದ್ದಾರೆ. Dolphin swim like fish. So ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. And they are a variety of fish but they do not have furs and but they are not fish but they do not use their fins ಅಂತ ಕೊಟ್ಟಿದ್ದಾರೆ. ಓಕೆ, ಫಸ್ಟ್ ಕ್ವೆಶನ್ಗೆ dolphin swim like a fish ಅಂತ ಕೊಟ್ಟಿದ್ದಾರೆ. ಡಾಲ್ಫಿನ್ ಅಂತಕ್ಕಂಥದ್ದು ಏನಿದೆಯೋ ಇದು ನೀರಲ್ಲಿ ವಾಸ ಮಾಡುತ್ತೆ. Okay, and swim with fins, fins ಜೊತೆಗೆ ಸ್ವಿಮ್ ಮಾಡುತ್ತೆ. They look like a fish ಅಂದರೆ ಫಿಶ್ ರೀತಿ ಕಾಣಿಸ್ತಕ್ಕಂಥದ್ದಾಗಿದೆ. ಆ್ಯಂಡ್ ಸ್ವಿಮ್ ಲೈಕ್ ಅಂದರೆ ಫಿಶ್ ರೀತಿ ಅದು ಸ್ವಿಮ್ಮನ್ನು ಮಾಡುತ್ತೆ. But they are not fish ಅಂದರೆ ಅದು ಫಿಶ್ ಥರ ಕಾಣುತ್ತೆ, ಫಿಶ್ ಥರ ಸ್ವಿಮ್ ಮಾಡುತ್ತೆ. But they are not fish, ಅದು ಆದರೆ ಫಿಶ್ ಅಲ್ಲ. They are small whales, ಅದೊಂದು ಸ್ಮಾಲ್ ವೇಲ್ ಆಗಿರುತ್ತೆ. ಯಾವುದು? ಡಾಲ್ಫಿನ್ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ ಇಲ್ಲಿ ಸ್ನೇಹಿತರೆ. ಸೊ ಇವಾಗ ಏನಾಗುತ್ತೆ ಇಲ್ಲಿ ಆನ್ಸರ್ ನಮಗೆ? Dolphin swim like a fish but they are not fish. ಅದು ಫಿಶ್ ಅಲ್ಲ. ಅದು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಸ್ಮಾಲ್ ವೇಲ್ ಥರ ಇದೆ. They are not fish ಆಗಿರುತ್ತೆ, ಅಂದರೆ ಫಿಶ್ ಆಗಿರೋದಿಲ್ಲ. They are not fish ಅಂತಕ್ಕಂಥದ್ದು ಆನ್ಸರ್. ಆ್ಯಂಡ್ ನೆಕ್ಸ್ಟ್ ಬಂದು ಸ್ನೇಹಿತರೆ, Dolphins have a special hole on top of their heads which helps thems to ಅಂತ ಕೊಟ್ಟಿದ್ದಾರೆ. ಡಾಲ್ಫಿನ್ ಅಂತಕ್ಕಂಥದ್ದು ಹ್ಯಾವ್ ಒಂದಿದೆ ಸ್ಪೆಷಲ್ ಹೋಲ್ಸ್ ಅಂದರೆ ಸ್ಪೆಷಲ್ ಆಗಿ ಒಂದು ಹೋಲನ್ನು ಒಳಗೊಂಡು ಒಂದು ಇದೆ ಅದಕ್ಕೆ. On top of their head ಅಂದರೆ ಅದರ ಒಂದು ತಲೆಯ ಹೆಡ್ಸ್, ತಲೆಯ ಮೇಲ್ಗಡೆ ಟಾಪಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದು ಸ್ಪೆಷಲ್ ಹೋಲ್ ಇದೆ. ಸೊ ಅದು ಏನಕ್ಕೆ ಯೂಸ್ ಮಾಡುತ್ತೆ? ಸ್ವಿಮ್ ಇನ್ the sea, ಸೀನಲ್ಲಿ swim ಮಾಡೋಕ್ಕೆ ಯೂಸ್ ಮಾಡುತ್ತೆ. ನೋ ವೇ, because ಅದು ಸಾರಿ ಫಿನ್ಸ್, ಫಿನ್ಸಿಂದ ಅದು ಸ್ವಿಮ್ ಮಾಡ್ತಕ್ಕಂಥದ್ದು. ಹೌದಾ, ಈಗ ತಾನೇ ನೋಡಿದ್ವಿ ನಾವು, ಫಿನ್ಸಿಂದ ಅದು ಸ್ವಿಮ್ ಮಾಡುತ್ತೆ. ಸೊ ಹಾಗಾಗಿ swim in the way sea ಬರೋದಿಲ್ಲ. Stick their heads out of water ಅಂತ ಕೊಡುವೆ. Blow air in and out and thus breathe. Way ಮೇಯ್ನಾಗಿ ನೋಡ್ತಾ ಹೋದ್ರೆ ಸ್ನೇಹಿತರೆ ಆನ್ಸರ್ ಅಲ್ಲಿ ಹೇಳ್ಬಿಡ್ತೀನಿ. ಸ್ಪೆಷಲ್ ಹೋಲ್ ಅಂತಕ್ಕಂಥದ್ದು ಇದೆಯೋ ಇದು ಡಾಲ್ಫಿನ್ಗೆ ಈ ಒಂದು ಬ್ರೀತ್ಗೋಸ್ಕರ ಸಹಾಯ ಮಾಡ್ತಕ್ಕಂಥದ್ದು. Blow air in and out and thus breathe, almost ಇದು ಬರ್ತಕ್ಕಂಥದ್ದು ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಹೋಲ್ ಕೆಲಸವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. So they have a special hole on top of their heads for breathing air in and blowing it out ಅಂತಕ್ಕಂಥದ್ದು. ಸೊ ಇಲ್ಲಿ ಸ್ಪೆಷಲ್ ಹೋಲ್ ಇರ್ತಕ್ಕಂಥದ್ದು ಬ್ರೀತ್ಗೋಸ್ಕರ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ, The third paragraph show that dolphins are very clever and that they can be trained. Dolphins can swim in the sea. Dolphins like to popular and dolphins love their trainer ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. The third paragraph ಯಾವುದಂತ ನೋಡ್ತಾ ಹೋದರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಎಸ್, ಒಂದು ಇದು ಒಂದಾಯಿತು, ಇದು ಎರಡಾಯಿತು. ಆ್ಯಂಡ್ ಥರ್ಡ್ ಪ್ಯಾರಾಗ್ರಾಫ್ ಏನೇ, dolphins are very popular in shows, they can be trained to do all sorts of tricks ಅಂತ ಹೇಳಿದ್ರೆ ಸ್ನೇಹಿತರೆ ಇಲ್ಲಿ ಏನಾಗುತ್ತೆ, the trainer blows his whistle and the shining grey creature swim around the big tank. It means ಇಲ್ಲಿ ಬರ್ತಕ್ಕಂಥದ್ದು ಇದರ ಒಂದು ಕ್ಲೆವರನ್ನು ತೋರಿಸ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಈ ಒಂದು ಪ್ಯಾರಾಗ್ರಾಫ್ನ ಓದಿದಾಗ ನಮಗೆ ತೋರಿಸ್ತಕ್ಕಂಥದ್ದು ಅದರ ಒಂದು ಕ್ಲೆವರ್ನೆಸ್ನ ತೋರಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ ಒಂದು dolphins are very clever and that they can be trained ಅಂತಕ್ಕಂಥದ್ದು ಇದಕ್ಕೆ ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ, it would be strange to see a dolphin swimming by itself, this sentence means ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೂ ಆನ್ಸರ್ ಬಂದು ಆಪ್ಷನ್ ಎರಡು, dolphins likes to move dolphins like to move around together in a group ಅಂತಕ್ಕಂಥದ್ದು ಇದರ ಒಂದು ಅರ್ಥ ಬರ್ತಾ ಹೋಗುತ್ತೆ. And fifth paragraph tells us that ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಫಿಫ್ತ್ ಪ್ಯಾರಾಗ್ರಾಫ್ನ ಓದ್ಕೊಂಡು ಆನ್ಸರ್ನ ನೋಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ, ಸೊ ಇಲ್ಲಿ ಮೇಯ್ನಾಗಿ ಏನು ಬರುತ್ತೆ ಅಂತ ಹೇಳಿದ್ರೆ ಡಾಲ್ಫಿನ್ ಸ್ಟ್ರಾಂಗ್ ಇರುತ್ತೆ ಸ್ನೇಹಿತರೆ, ಆ್ಯಂಡ್ ಶಾರ್ಕ್ ಅಂತಕ್ಕಂಥದ್ದು ವೀಕ್ ಇದೆ. ಓಕೆ, ಸೊ ಹೀಗಿರ್ಬೇಕಾದ್ರೆ ಆನ್ಸರ್ ಆಪ್ಷನ್ ನಾಲ್ಕು, the shark is the only creature that the dolphin treats as an enemy. ಅಂದರೆ ಡಾಲ್ಫಿನ್ನ ಶಾರ್ಕು ಎನಿಮಿಯಾಗಿಯೇ ಕ್ರಿಯೇಟ್ ಸಾರಿ ಅದು ಅಂದ್ಕೊಳ್ತಕ್ಕಂಥದ್ದು ಆಗಿರುತ್ತೆ, ಟ್ರೀಟ್ ಟ್ರೀಟ್ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಸೊ ಹಾಗೆ ಆನ್ಸರು ಆಪ್ಷನ್ ನಾಲ್ಕು, the shark is the only creature that the dolphin treats as an enemy ಅಂತಕ್ಕಂಥದ್ದು ಈ ಒಂದು ಪ್ರ ಪ್ಯಾರಾಗ್ರಾಫಲ್ಲಿ ಬಂದಿರತಕ್ಕಂಥ ಆನ್ಸರ್ ಆಗಿರುತ್ತೆ. ಎಸ್, ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಇದೆಲ್ಲ ಒಂದು ಗ್ರಾಮರ್ಗೆ ಸಂಬಂಧಪಟ್ಟಂಥ ಒಂದು ಕ್ವಶನ್ಸ್ಗಳಾಗಿರುತ್ತೆ ಸ್ನೇಹಿತರೆ. ಸೊ ಈಗ ಐದು ಕ್ವಶನ್ಸ್ ಏನಿತ್ತು ಅದು ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೊಂಡು ಆನ್ಸರ್ನ ಬರೀಬಹುದು. ಕೊಟ್ಟಿರ್ತಕ್ಕಂಥ ಒಂದು ಪ್ಯಾರಾಗ್ರಾಫಲ್ಲಿ ಆನ್ಸರ್ಸ್ ಇರುತ್ತೆ, ಅದನ್ನು ಫೈಂಡ್ ಔಟ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ನೀವು ಆನ್ಸರ್ನ ಮಾಡಬೇಕಾಗುತ್ತೆ. ಓಕೆ, ಈಗ ನೆಕ್ಸ್ಟು ಸಿಕ್ಸ್ಟಿ ಸಿಕ್ಸ್ ಬಂದು a synonyms for ambition is ಅಂತ ಕೊಟ್ಟಿದ್ದಾರೆ. ಫಸ್ಟ್ ಸಿನೋನಿಯಮ್ಸ್ ಅಂದರೆ ಏನು? ಸಿನೋನಿಯಮ್ಸ್ ಮೀನ್ಸ್ ಸೇಮ್ ಮೀನಿಂಗ್ಸ್ ಬರಬೇಕು, ಸೇಮ್ ಮೀನಿಂಗ್. ಓಕೆ, ಹ್ಯಾಂಟೋನಿಯಮ್ ಬರುತ್ತೆ. ಹ್ಯಾಂಟೋನಿಯಮ್ ಅಂದರೆ ಆಪೋಸಿಟ್, ಆಪೋಸಿಟ್ ವರ್ಡ್ಸ್ ಅಂತ ಹೇಳ್ತೀವಿ ಆ್ಯಂಟೋನಿಮ್ಸ್ಗೆ. ಆ್ಯಂಡ್ ಸಿನೋನಿಮ್ಸ್ಗೆ ಸೇಮ್ ಮೀನಿಂಗ್ ಅಥವಾ ಸಮಾನಾರ್ಥಕ ಪದ ಅಂತ ಹೇಳ್ತೀವಿ. ಓಕೆ, ಸೊ ಆ್ಯಂಬಿಷನ್ಗೆ ಸರಿಯಾದಂಥ ಒಂದು ಸಮಾನಾರ್ಥಕ ಪದ ಅಥವಾ ಸಿನೋನಿಯಮ್ಸ್ ಯಾವುದು? ಸೊ ಆಪ್ಷನ್ ಹೀಗಿದೆ, expectation first one, option two goal, option three purpose, option four aspiration. So ambition ಅಂತ ಅಂದರೆ ಕೆಲವೊಂದು ಮಹತ್ವದಂಥ ಆಕ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ನಾವು ಬರ್ತಕ್ಕಂಥದ್ದು ಆ್ಯಂಬಿಷನ್ ಅಂತ ಅನ್ಸ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಎಕ್ಸ್ಪೆಕ್ಟೇಷನ್ ಅಂತಕ್ಕಂಥದ್ದು ಏನಿದೆಯೋ ಅದು ನಿರೀಕ್ಷೆಗಳು ಬರುತ್ತೆ. ನಿರೀಕ್ಷೆಗಳಿಗೂ ಆ್ಯಂಬಿಷನ್ಗೂ ಸರಿಯಾದ ಒಂದು ಅರ್ಥ ಬರೋದಿಲ್ಲ.
ಇನ್ನು ಗೋಲ್ ಅಂತ ಹೇಳಿದ್ರೆ ಗುರಿಗಳಂತ ಹೇಳ್ತೀವಿ ಸ್ನೇಹಿತರೆ. ಗುರಿಗಳು ಆಂಬಿಷನ್ಗೆ ಸರಿಯಾದಂಥ ಒಂದು ಅರ್ಥ ಆಗೋದಿಲ್ಲ ಆ್ಯಂಡ್ ಪರ್ಪಸ್ ಸಹ ಬರೋದಿಲ್ಲ. ಇಲ್ಲಿ ಆಸ್ಪಿರೇಷನ್ ಅಂತಕ್ಕಂಥದ್ದು ಏನಿದೆಯೋ ಆನ್ಸರ್ ಫೋರ್ ಆಸ್ಪಿರೇಷನ್ ಮತ್ತು ಆಂಬಿಷನ್ ಎರಡು ಸಹ ಸರಿಯಾದ ಒಂದು ಅರ್ಥವನ್ನು ಪಡ್ಕೊಳ್ತಕ್ಕಂಥ ಒಂದು ವರ್ಡ್ಸ್ಗಳಾಗಿರುತ್ತೆ. ಆಸ್ಪಿರೇಷನ್, ಆಂಬಿಷನ್. ಸೊ ಕೆಲವೊಂದು ಮಹತ್ವಾಕಾಂಕ್ಷೆ ಅಥವಾ ನಾವು ನಮ್ಮಲ್ಲಿ ಮೂಡ್ತಕ್ಕಂಥ ಒಂದು ಮೋಟಿವೇಶನ್ ಅಂತ ಏನು ಹೇಳ್ತೀವೋ ಸೊ ಅದರಲ್ಲಿ ಅರ್ಥ ಬರ್ತಕ್ಕಂಥದ್ದಾಗಿರುತ್ತೆ. ಆಸ್ಪಿರೇಷನ್, ಆಂಬಿಷನ್ ಎರಡು ಸೇಮ್ ವರ್ಡ್ ಆಗಿರುತ್ತೆ. And next, which of the following has the correct spelling ಅಂತ ಕೊಟ್ಟಿದ್ದಾರೆ. ಒಕೇಶನ್, ಎಸ್ ಒಕೇಶನ್ ಅಂತ ಹೇಳ್ತೀವಿ, ಸಂದರ್ಭ ಅನ್ನೋ ಒಂದು ಅರ್ಥ ಬರುತ್ತೆ ಸ್ನೇಹಿತರೆ. ಸೊ ಒಕೇಶನ್ಗೆ ಸರಿಯಾದಂಥ ಒಂದು ಸ್ಪೆಲ್ಲಿಂಗ್ ಅಂತ ಹೇಳಿದ್ರೆ, ಸ್ಪೆಲ್ ಅಂತ ಹೇಳಿದ್ರೆ ಆಪ್ಷನ್ ಒಂದು O C C A S I O N, occasion, option ಒಂದು. I am your friend, the appropriate question tag in this statement is ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. I am your friend. So first ಕೊಟ್ಟಿರ್ತಕ್ಕಂಥದ್ದು ಏನಿದೆಯೋ ಇದರಲ್ಲಿ ನೆಗೆಟಿವ್ ಇದೆಯೋ ಪಾಸಿಟಿವ್ ಇದೆಯೋ ಅಂತ ನೋಡ್ತಾ ಹೋಗ್ಬೇಕಾಗುತ್ತೆ. So I am your friend ಅಂದರೆ ನಾನು ನಿನ್ನ ಫ್ರೆಂಡ್. ಸೊ ಅಲ್ಲಿ ಪಾಸಿಟಿವ್ ಬರ್ತು ಆ್ಯಂಡ್ ಆನ್ಸರ್ ಸಹ ಬಂತು. ಸೊ ಇಲ್ಲಿ ನಾಟ್ ಅಂತ ಬಂದರೆ ಕ್ವಶನಲ್ಲಿ ನಾಟ್ ಬರೋದಿಲ್ಲ, ಆನ್ಸರಲ್ಲಿ ನಾಟ್ ಬಂದಿಲ್ಲ ಅಂದರೆ ಕ್ವಶನಲ್ಲಿ ನಾಟ್ ಬರುತ್ತೆ ಕ್ವಶನ್ ಟ್ಯಾಗಲ್ಲಿ. ಓಕೆ, ಸೊ ಇಲ್ಲಿ ನಾಟ್ ಇಲ್ಲ ಅಂದಮೇಲೆ ಇಲ್ಲಿ ಏನು ಬರಬೇಕು, ನಾಟ್ ಬರಲೇಬೇಕು. ಸೊ ಆಲ್ಮೋಸ್ಟ್ ನಾಲ್ಕು ಸಹ ನಾಟ್ ಅಂತಲೇ ಕೊಟ್ಟಿದ್ದಾರೆ. ಆ್ಯಂಡ್ ಫಸ್ಟು ಏನಿದೆ ಇಲ್ಲಿ ಐ ಅಂತ ಇದೆ, ನೌನ್ ಅಥವಾ ಪ್ರನೌನ್ ಅಂತ ತಗೊಂಡಾಗ ಅಲ್ಲಿ ಐ ಅಂತ ಇದೆ. ಸೊ ನಮಗೆ ಬರ್ತಕ್ಕಂಥ ಕ್ವಶನ್ ಸಹ ಐನೇ ಬರಬೇಕು. ಈಗ ಯು ಇದೆ ಕ್ವಶನಲ್ಲಿ ಅಂತ ಹೇಳಿದ್ರೆ ಇದರಲ್ಲೂ ಸಹ ಯು ಬರುತ್ತೆ. ಕ್ವಶನ್ ಪ್ಲಸ್ ಆನ್ಸರ್ ಏನು ಬರುತ್ತೋ ಯು ಇದ್ರೆ ಯುನೇ ಬರಬೇಕು, ಐ ಇದ್ರೆ ಐನೇ ಬರಬೇಕು. ಓಕೆ, ಸೊ ಹಾಗಾಗಿ ಇಲ್ಲಿ ಐ ಇರೋದ್ರಿಂದ ಮೂರನೇದು ಬರಲ್ಲ, ಯು ಇದೆ ನೋಡಿ, ಐ ಬರ ಯು ಬರ ಇದು ಬರೋದಿಲ್ಲ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ಕೊಟ್ಟಿರ್ತಕ್ಕಂಥದ್ರಲ್ಲಿ is and is ಬರೋದಿಲ್ಲ, ಯಾಕಂದರೆ ಹ್ಯಾಮ್ ಇರೋದ್ರಿಂದ ಇಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ಆರ್ ಬರುತ್ತೆ. ಆ್ಯಂಡ್ ಮ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ ಹ್ಯಾಮ್ not ಅಂತಕ್ಕಂಥದ್ದು ಇಂಗ್ಲೀಷಲ್ಲಿ ಕ್ವಶನ್ ಟ್ಯಾಗಲ್ಲಿ ಎಲ್ಲೂ ಬರೋದೇ ಇಲ್ಲ. ಸೊ ಇದು ಬರೋದಿಲ್ಲ. ಹ್ಯಾಮ್ ಅಂತಕ್ಕಂಥದ್ದು, ಆಮ್ not ಅಂತಕ್ಕಂಥದ್ದು ಕ್ವಶನ್ ಟ್ಯಾಗಲ್ಲಿ ಬರೋದಿಲ್ಲ. ಹ್ಯಾ ಆಮ್ ಅಂತ ಬರುತ್ತೆ, ಬಟ್ I am not ಅಂತಕ್ಕಂಥದ್ದು ಎಲ್ಲೂ ಸಹ ಈ ಒಂದು ಪದ ಯೂಸ್ ಆಗೋದಿಲ್ಲ. ಹಾಗಾಗಿ ಫಸ್ಟ್ ಒನ್ ಬರೋಲ್ಲ, ಸೆಕೆಂಡ್ ಬರಲ್ಲ, ಥರ್ಡ್ ಬರಲ್ಲ, answer option fourth are are not I ಅಂತಕ್ಕಂಥದ್ದಾಗುತ್ತೆ. So ಇಲ್ಲಿ ಐ ಇದೆ, ಐ ಸಹ ಬಂದಿದೆ. ಓಕೆ, ಸೊ ಇಲ್ಲಿ ಪಾಸಿಟಿವ್ ಇರೋದು, ಇಲ್ಲಿ ನೆಗೆಟಿವ್ not ಅಂತ ಆಯಿತು ಆ್ಯಂಡ್ ಆರ್ ಸೇರ್ಕೊಳ್ತು. ಸೊ ಆನ್ಸರ್ ಆಪ್ಷನ್ ನಾಲ್ಕು ಆರ್ not I ಅಂತಕ್ಕಂಥದ್ದು ಕ್ವಶನ್ ಟ್ಯಾಗ್ ಆಗುತ್ತೆ. Choose the autos choose the antonym, sorry ಇದು ಎ ಎನ್ ಆ್ಯಂಟೋನಿಯಮ್ಸ್ಗೆ ಸಂಬಂಧಪಟ್ಟಂತೆ antonyms for the word clever ಅಂತಕ್ಕಂಥದ್ದಾಗಿದೆ ಸ್ನೇಹಿತರೆ. Antonyms ಸೊ ಕ್ಲೆವರ್ಗೆ ಆಪೋಸಿಟ್ ವರ್ಡ್ಸ್, ಆ್ಯಂಟೋನಿಮ್ಸ್ ಅಂದರೆ opposite word stupid, foolish, senseless and backward ಅಂತ ಕೊಟ್ಟಿದ್ದಾರೆ. ಕ್ಲೆವರ್ಗೆ ಸೆನ್ಸ್ಲೆಸ್ ಮತ್ತು ಬ್ಯಾಕ್ವರ್ಡ್ ಬರಲ್ಲ ಸ್ನೇಹಿತರೆ. ಸೊ ಸ್ಟುಪಿಡ್ ಅಥವಾ ಫೂಲಿಶ್ ಬರಬೇಕು. ಫೂಲಿಶ್ಗೆ ಬರ್ತಕ್ಕಂಥದ್ದು ವೈಸ್, ವೈಸ್ ಹಾಗೆ ಆಪೋಸಿಟು ಫೂಲಿಶ್ ಬರುತ್ತೆ. ಸೊ ಕ್ಲೆವರ್ಗೆ ಆಪೋಸಿಟು ಸ್ಟುಪಿಡ್ ಬರುತ್ತೆ. ಆಪ್ಷನ್ ಒಂದು stupid. Yes, a man who rarely speaks the truth is called as ಅಂದರೆ a man who rarely speaks the truth ಅಂದರೆ ಯಾವಾಗಲೋ ಒಂದು ಸಲ ತುಂಬ ರೇರಾಗಿ ಟ್ರೂತನ್ನು ಮಾತಾಡ್ತಕ್ಕಂಥ ವ್ಯಕ್ತಿಗೆ ಏನಂತ ಕರೀತಾರೆ? ಅದು ಯಾವಾಗಲೂ ಸುಳ್ಳೇ ಮಾತಾಡ್ತಕ್ಕಂಥದ್ದಾಗಿರ್ಬೋದು, ಯಾವಾಗಲೋ ಒಂದು ಸಲ ರೇರಾಗಿ ಒಂದು ಸಲ ಟ್ರೂತ್ನ ಮಾತಾಡ್ತಕ್ಕಂಥದ್ದು. ಸೊ ಅಂಥ ವ್ಯಕ್ತಿಗೆ ಏನಂತ ಕರೀತಾರೆ? Hypocrite, liar and okay scoundrel and crook ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದ ಸ್ನೇಹಿತರೆ ಆಪ್ಷನ್ ಎರಡು ಲೇಯರ್ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ, ಆಪ್ಷನ್ ಎರಡು. And Pradeep gave dash one thousand rupee to dash honest boy. Choose the correct prepositions, fill in the blanks ಅಂತ ಕೊಟ್ಟಿದ್ದಾರೆ. Pradeep give a one thousand rupee to an honest boy. An honest boy. So ಇಲ್ಲಿ ನೋಡಿ, ಹೇ ಏನಕ್ಕೆ ಬರ್ತಾ ಅಂತ ಹೇಳಿದ್ರೆ ಓ ಎನ್ ಇ ಒನ್ ಅಂತಕ್ಕಂಥದ್ದು ಏನಿದೆಯೋ ಓ. ಓಕೆ, ಸೊ ಇದನ್ನು ಒನ್ ಅಥವಾ ಒನ್ ಅಂತ ಹೇಳ್ತೀವಿ. ಇಲ್ಲಿ ಏನಾಗುತ್ತೆ, ಆ ಸ ನಾವು ಎ ಆನ್ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಕೆಲವೊಂದು ಸೌಂಡ್ಗಳ ಮೇಲೆ ಡಿಪೆಂಡ್ ಆಗುತ್ತೆ, ಕೆಲವೊಂದು ಓವೆಲ್ಸ್ಗಳ ಮೇಲೆ ಡಿಪೆಂಡ್ ಅಂತ ಹೇಳ್ತೀವಿ ಸ್ನೇಹಿತರೆ. ಸೊ ಓವೆಲ್ಸ್ ಮೇಲೆ ಡಿಪೆಂಡ್ ಅಂತ ನ್ಯಾಚುರಲ್ ಆಗಿ ಹೇಳ್ಬಿಡ್ತಾರೆ. ಬಟ್ ಈ ಒಂದು ಸೌಂಡ್ಗಳನ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಆ ಅಂತಕ್ಕಂಥದ್ದಾಗಿರ್ಬೋದು. ಅಂದರೆ ಸೌಂಡ್ಗಳನ್ನ ನೋಡಿಕೊಂಡು ನಾವು ಕೆಲವೊಂದನ್ನು ಹೇ ಮತ್ತು ಹ್ಯಾನ ಯೂಸ್ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಈಗ Pradeep gave a one thousand rupee. Okay, one ಅಂತಕ್ಕಂಥದ್ದು ಅಲ್ಲಿ ಏನಾಯಿತು, ವಾ ವಿ ಆ ಒಂದು ಅರ್ಥದಲ್ಲಿ ಬಂತು. ವಿ ಅಂತಕ್ಕಂಥದ್ದು ಕಾನ್ಸನೆಂಟ್ ಸೌಂಡ್ ಆಗಿರುತ್ತೆ ಒನ್. ಓಕೆ, ಸೊ ಹಾಗೆ ಎಲ್ಲ ಯೂಸ್ ಮಾಡ್ತೀವಿ. ಈಗ ಹಾನೆಸ್ಟ್ ಅಂತಕ್ಕಂಥದ್ದು ಏನಿದೆ ಆನೆಸ್ಟ್. ಸೊ ಇಲ್ಲಿ ಆನೆಸ್ಟ್, ಸೊ ಇಲ್ಲಿ ಆ ಅಂತಕ್ಕಂಥದ್ದು ಏನಾಗುತ್ತೆ, ಇದು ಓವೆಲ್ ಸೌಂಡ್ ಆಯಿತು. ಹಾಗಾಗಿ ಇಲ್ಲಿ ಹ್ಯಾನ್ನ ಯೂಸ್ ಮಾಡ್ತೀವಿ. ಇನ್ನೂ ಬರುತ್ತೆ ಸ್ನೇಹಿತರೆ, ಈಗ ತುಂಬ ಅಂದರೆ ಎ ಹ್ಯಾನ್ ತುಂಬ ಅದು ಫುಲ್ ಕಂಪ್ಲೀಟ್ ಡೀಟೇಲಾಗಿ ನೋಡ್ತಾ ಹೋದ್ರೆ ನಮ್ಗೆ ಆನ್ಸರ್ ಅರ್ಥ ಆಗುತ್ತೆ. ಕೆಲವೊಂದು ಕಡೆ ಯೂಸ್ ಮಾಡ್ತೀವಿ. ಈಗ ಎಮ್ ಎಲ್ ಎ ಈ ಒಂದು ಪದಗಳಾಗಿರ್ಬೋದು, ಅಥವಾ ಯೂನಿವರ್ಸಿಟಿ ಆಗಿರ್ಬೋದು, ಯೂನಿವರ್ಸಿಟಿ, ಯುರೋಪು. ಸೊ ಇದೆಲ್ಲ ನಾವು ನೋಡ್ತಾ ಹೋದಾಗ ಸೌಂಡ್ಗಳನ್ನ ನೋಡಿಕೊಂಡು ಎ ಬರಬೇಕಾ ಹ್ಯಾನ್ ಬರಬೇಕಂತ ನಾವು ಯೂಸ್ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ. ಓವೆಲ್ಸಲ್ಲಿ ಏನಾಗುತ್ತೆ, A E I O U ಬರುತ್ತೆ, A E I O U ಬರುತ್ತೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ಆರೆಂಜ್, ಓಕೆ, ಆರೆಂಜಲ್ಲಿ ಆ ಬಂತು, ಬಟ್ ಒನ್ನಲ್ಲಿ ಏನಾಯಿತು, ವಾ ಬಂತು. ಈಗ ಆರೆಂಜ್ಗೆ ನಾವು ಈ ಆನ್ ಆರೆಂಜ್ ಅಂತ ಹೇಳ್ತೀವಿ, ಆ ಸೌಂಡ್ ಬರುತ್ತಲ್ವಾ, ಸೊ ಅಲ್ಲಿ ಆನ್ ಯೂಸ್ ಮಾಡ್ತೀವಿ. ಅದೇ ರೀತಿ ನೋಡಿ ಹಾನೆಸ್ಟ್ಗೆ ಏನಾಯಿತು, ಹಾನೆಸ್ಟ್ ಅಂತಕ್ಕಂಥದ್ದಲ್ಲೂ ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್ ಇನ್ನೂ ಒಂದು ನೋಡ್ತೀವಿ, ಹೆಚ್ಗೆ ನಾವು ಏನು ಮಾಡ್ತೀವಿ, ಆಲ್ಮೋಸ್ಟು ಈಗ ಅದು ಕಾನ್ಸೋನೆಂಟ್ ಸೌಂಡ್ ಆಗಿರೋದನ್ನ ಹ್ಯಾನ್ ಎ ಯೂಸ್ ಮಾಡ್ತೀವಿ, ಹೌದಲ್ವಾ. ಬಟ್ ಇಲ್ಲಿ ಹಾನೆಸ್ಟ್ ಅಂತ ಹೇಳಿದಾಗಲ್ಲ ಏನಾಯಿತು, ಎಚ್ ಸೈಲೆಂಟ್ ಆಗುತ್ತೆ, ಆ ಅಂತಕ್ಕಂಥದ್ದು ಬರುತ್ತೆ, ವೊವೆಲ್ ಸೌಂಡು, ಹಾಗಾಗಿ ಅಲ್ಲಿ ಆನ್ ಯೂಸ್ ಮಾಡ್ತೀವಿ. ಸೊ ಈ ರೀತಿ ತುಂಬ ಬರುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ಆನ್ಸರ್ ನೋಡ್ತಾ ಹೋದರೆ ಫಸ್ಟ್ ಎ ಬರಬೇಕು, ಅದಾದ ನಂತರ ಹ್ಯಾನ್ ಬರಬೇಕು. ಆನ್ಸರ್ ಆಪ್ಷನ್ ಟೂ ಆಗಿರುತ್ತೆ. And next, a stitch in time dash nine, choose the correct word to complete the sentence. ಇದೇನಂತ ಹೇಳಿ ಸ್ನೇಹಿತರೆ, ಇದು ಒಂದು ನುಡಿಗಟ್ಟು ಅಥವಾ ಪ್ರೊವರ್ಬ್ ಅಂತ ಹೇಳ್ತೀವಿ. ನುಡಿಗಟ್ಟು, ಪ್ರೊವರ್ಬ್ ಅಂದರೆ ಸ್ನೇಹಿತರೆ ಕೊಟ್ಟಿರ್ತಕ್ಕಂಥ ಪದಕ್ಕೂ ಆ ಅರ್ಥಕ್ಕೂ ಬೇರೆಯೇ ಇರುತ್ತೆ. A stitch in time saves nine ಅಂತ ಬರುತ್ತೆ. ಇದೊಂದು ನುಡಿಗಟ್ಟು. ಸೊ ಇದು ಮೊದಲೇ ಇರ್ತಕ್ಕಂಥ ಒಂದು ಸೆಂಟೆನ್ಸ್ ಸ್ನೇಹಿತರೆ. ಸೊ ನಾವು ಹೊಸದಾಗಿ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಏನಿಲ್ಲ. A stitch in time saves nine ಅಂತ ಹೇಳಿದರೆ ಸಮಸ್ಯೆ ಚಿಕ್ಕದಾಗಿದ್ದಾಗಲೇ ಬಗೆಹರಿಸಬೇಕು. ಸೊ ದೊಡ್ಡದಾದರೆ ಅದು ತುಂಬ ದೊಡ್ಡದಾಗುತ್ತೆ ಅಂತಕ್ಕಂಥ ಒಂದು ಅರ್ಥ ಬರುತ್ತೆ. ಸೊ ನುಡಿಗಟ್ಟು ಆ್ಯಂಡ್ ಪ್ರೊವರ್ಬ್ ಅಂತ ಹೇಳ್ತಾ ಹೋಗ್ತೀವಿ. Answer a stitch in time saves nine ಅಂತಕ್ಕಂಥದ್ದು ಇದಕ್ಕೆ ಆನ್ಸರ್ ಆಗುತ್ತೆ. Identify grammatically the correct sentence. Okay, I wear new clothes, I wear wore new clothes, he wore new clothes, he wearing new clothes. So clothes ಅಂತ ಹೇಳಿದಾಗ ನಾವು ಧರಿಸ್ತಕ್ಕಂಥದ್ದು ಅಂತ ಹೇಳ್ತೀವಿ, ಬಟ್ಟೆಗಳನ್ನ ಧರಿಸ್ತಕ್ಕಂಥದ್ದು. ಧರಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ ಇದು ವೇರ್ ಅಂದ್ರೆ ಹಾಕೊಳ್ತಕ್ಕಂಥದ್ದು, ಧರಿಸ್ತಕ್ಕಂಥದ್ದು ಅನ್ನೋ ಆ ಮೀನಿಂಗಲ್ಲಿ ಬರುತ್ತೆ. ಓಕೆ, ಸೊ ಈಗ ವರ್ ವರ್ ಅಂತ ಕೊಟ್ಟಿದ್ರೆ ಇವೆರಡು ಬರೋದಿಲ್ಲ ಸ್ನೇಹಿತರೆ. ಓಕೆ, ಸೊ ಈಗ ಡಬ್ಲ್ಯೂ ಇ ಎ ಆರ್ ಬರಬೇಕು. ಇವೆರಡು ನೋಡ್ತಾ ಹೋದ್ರೆ I wear new clothes, he wearing new clothes ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನಾಗುತ್ತೆ, ಹಿ ಹೀಸ್ ಅವನು ಬಟ್ಟೆಗಳನ್ನು ಧರಿಸ್ತಾ, ಸೊ he he's ಅಂತ ಬರಬೇಕು. ಸೊ ಹೀಸ್ ಮಿಸ್ ಆಗಿದೆ, ಸೊ ಇದು ಬರೋದಿಲ್ಲ. I wear new clothes, ನಾನು ಹೊಸ ಬಟ್ಟೆಗಳನ್ನು ಹಾಕೊಳ್ತೀನಿ. ಸೊ ಅದು ಆನ್ಸರ್ ಆಗುತ್ತೆ ಆಪ್ಷನ್ ಒಂದು, I wear new clothes. And seventy four, he is dash university professor. Yes, ನಾನು ಆಲ್ರೆಡಿ ಹೇಳ್ದಾಗೆ ಸ್ನೇಹಿತರೆ ನೋಡಿ, ಈಗ ಯೂನಿವರ್ಸಿಟಿ, ಈಗ ಯು ಅಂತಕ್ಕಂಥದ್ದು ಏನಿದೆಯೋ ಇದು ಒಂದು ಓವೆಲ್ಸ್, ಹೌದಾ, ಓವೆಲ್ಸ್ ಬರುತ್ತೆ. ಬಟ್ ಯೂನಿವರ್ಸಿಟಿ ಅಂತ ಹೇಳಿದಾಗ ಯೂನಿವರ್ಸಿಟಿ, ಸೊ ಇಲ್ಲಿ ಯು ಬಂತು, ಯಾ ಬಂತು, ಯಾ ಅಂತಕ್ಕಂಥದ್ದು ಏನು, ಇದು ಕಾನ್ಸೋನೆಂಟ್, ಹೌದಾ. ಸೊ ಹಾಗಿರ್ಬೇಕಾದ್ರೆ ನಾವು ಏನು ಯೂಸ್ ಮಾಡ್ತೀವಿ ಇಲ್ಲಿ, a university is a university professor. So ಇಲ್ಲಿ ಹ್ಯಾನ್ ಬರಲ್ಲ, ಎ ಬರುತ್ತೆ, ಆಪ್ಷನ್ ಎರಡು. ಈಗ ಯೂನಿವರ್ಸಿಟಿ, ಓಕೆ, ಆನಿವರ್ಸರಿ ಅಂತ ಬರುತ್ತೆ. ಆನಿವರ್ಸರಿ ನೋಡಿ, ಆನಿವರ್ಸರಿ ಎ ಬಂತು, ಎ ಸೌಂಡ್ ಬಂತು, ಇದನ್ನ ನಾವು ಹ್ಯಾನ್ ಯೂಸ್ ಮಾಡ್ತೀವಿ. ಬಟ್ ಯೂನಿವರ್ಸಿಟಿಗೆ ಏನಾಗುತ್ತೆ ಇಲ್ಲಿ, ಯೂನಿವರ್ಸಿಟಿ, ಯೂನಿಯನ್ನು, ಯುನಿಟಿ, ಸೊ ಇಲ್ಲೆಲ್ಲ ಎ ಯೂಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಅಲ್ಲಿ ಯು ಅಂತಕ್ಕಂಥದ್ದು ಒಂದು ಕಾನ್ಸನೆಂಟ್ ಸೌಂಡನ್ನು ಕೊಡ್ತಾ ಹೋಗುತ್ತೆ ನಮಗೆ.
The opposite meaning of the word ancient. Yes, ಏನ್ಸಿಯೆಂಟ್ನ ಒಂದು ಆಪೋಸಿಟ್ ವರ್ಡ್ ಅಂತ ಹೇಳೋ ಸ್ನೇಹಿತರೆ, ಆಫ್ಕೋರ್ಸ್ ಏನ್ಸಿಯೆಂಟ್ ಅಂತಂದರೆ ಪ್ರಾಚೀನ ಅಂತ ಅರ್ಥ ಬರುತ್ತೆ. ಏನ್ಸಿಯೆಂಟ್ ಮೀನ್ಸ್ ಪ್ರಾಚೀನ. ಸೊ ಇದೆಲ್ಲ ಮೇಯ್ನಾಗಿ ನಾವು ನೋಡ್ತಾ ಹೋದ್ರೆ ಎಲ್ಲಿ ಬರುತ್ತೆ ಗೊತ್ತಾ? ಇಂಗ್ಲೀಷ್ ಮೀಡಿಯಮಲ್ಲಿ ಸೋಷಿಯಲ್ ಓದಿರ್ತಾರಲ್ಲ, ಸೊ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಏನ್ಸಿಯೆಂಟ್ಗೆ ಆಪೋಸಿಟ್ ಮಾಡರ್ನ್. ಈಗ ಮಾಡರ್ನ್ ಆಧುನಿಕ ಅಥವಾ ಆಧುನಿಕತೆ, ಆಧುನೀಕರಣ ಅಥವಾ ಒಟ್ಟಿನಲ್ಲಿ ಆಧುನಿಕ ಅಂತ ಬರೋದು ಮಾಡ್ರನ್ನು. ಏನ್ಸಿಯೆಂಟ್ ಅಂತ ಹೇಳಿದ್ರೆ ಪ್ರಾಚೀನ ಅಂತ ಬರುತ್ತೆ. Okay, so recent and primitive ಅಂತ ಕೊಟ್ಟಿದ್ದಾರೆ ಆ್ಯಂಡ್ ಓಕೆ ಕಾಂಟೆಂಪ್ರರಿ. ಸೊ ಇದೆಲ್ಲ ಕೆಲವೊಂದು ಪದಕ್ಕೆ ಬರಬಹುದು. ಕರೆಕ್ಟಾದ ಒಂದು ಸ್ಪೆಸಿಫಿಕ್ ಆದ ಆನ್ಸರು ಏನ್ಸಿಯೆಂಟ್ಗೆ modern. Yes, I dash my teeth twice yesterday. Choose the correct word. I clean my teeth twice yesterday. I cleaned my teeth twice yesterday. I will clean ಅಂತ ಕೊಟ್ಟಿದ್ದಾರೆ. And yes, I can clean ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಹೋದ ಸ್ನೇಹಿತರೆ, ವಿಲ್ ಅಂತಕ್ಕಂಥ ಇಲ್ಲಿ ಎಸ್ಟರ್ಡೇ ಅಂತ ಕೊಟ್ಟಿದ್ದಾರೆ. ಎಸ್ಟರ್ಡೇ ಅಂತ ಹೇಳಿದ್ರೆ ಪಾಸ್ಟ್ ಬಂತು. Yesterday means past. Past ಟೆನ್ಸಲ್ಲಿದೆ ಸ್ನೇಹಿತರೆ. ಪಾಸ್ಟ್ ಟೆನ್ಸ್ ಅಂತ ಹೇಳಿದ್ರೆ ಸೊ ಹಿಂದೆ ನಡೆದೋಗಿರ್ತಕ್ಕಂಥದ್ದು, ಎಸ್ಟರ್ಡೇ ನಡೆದೋಗಿರ್ತಕ್ಕಂಥದ್ದು ಪಾಸ್ಟು. ಸೊ ಫ್ಯೂಚರ್ ಅಂದರೆ ಮುಂದೆ ನಡಿಬೇಕಾಗಿರೋದು. ಓಕೆ, ಸೊ ಇಲ್ಲಿ ಏನಾಗಿದೆ, ಎಸ್ಟರ್ಡೇ ನಡೆದೋಗಿರ್ತಕ್ಕಂಥದ್ದು ಅಂದರೆ ಪಾಸ್ಟಲ್ಲಿ ಆಗಿರ್ತಕ್ಕಂಥದ್ದಾಗಿದೆ. ನೋಡಿ, ವಿಲ್ ಅಂತಕ್ಕಂಥದ್ದು ಏನಿದು ಫ್ಯೂಚರಲ್ಲಿ ಬರುತ್ತೆ. ಓಕೆ, ಸೊ ಫ್ಯೂಚರಲ್ಲಿ ಬರುತ್ತೆ. ಸೊ ಹಾಗಾಗಿ ಇದು ಆನ್ಸರ್ ಬರಲ್ಲ. And next clean, clean, can clean ಅಂತ ಕ್ಲೀನ್ ಅಂತ ಕೊಟ್ಟರೆ I can my teeth ಅಂತಂದರೆ ಇವಾಗ ಅಟ್ ಪ್ರೆಸೆಂಟ್ ಅಂತಕ್ಕಂಥದ್ದು ಏನಿದೋ ಸೊ ಅಲ್ಲಿ ಕ್ಲೀನ್ ಬರುತ್ತೆ, ಪ್ರೆಸೆಂಟು. ಸೊ ಹೀಗಿರ್ಬೇಕಾದ್ರೆ can clean ಅಂದರೆ ಅದು ಒಂದು ಇದ್ರಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಎರಡು, cleaned. I clean my teeth twice yesterday ಅಂತಕ್ಕಂಥದ್ದು ಆಗಿರುತ್ತೆ. And next, religious people pray to God every day. The underline word is ಅಂತ ಕೂಡ ಅಂಡರ್ ಅಂಡರ್ಲೈನ್ ಕೊಟ್ಟಿದ್ದಾರೆ, ಬಟ್ ಅಂಡರ್ಲೈನ್ ಇಲ್ಲಿ ಮಿಸ್ ಆಗಿದೆ ಸ್ನೇಹಿತರೆ. ಸೊ ನೋಡ್ತಾ ಹೋದರೆ noun, verb, adverb and adjective ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ರಿಲೀಜಿಯಸ್ ಪೀಪಲ್ ಅಂತ ಇದೆಯಲ್ವಾ, ಸೊ ರಿಲೀಜಿಯಸ್ ಅಂತಕ್ಕಂಥದ್ದು ಏನಾಗುತ್ತೆ ಇಲ್ಲಿ ಅಡ್ಜೆಕ್ಟಿವ್ ಬರುತ್ತೆ, ಅಡ್ಜೆಕ್ಟಿವ್. ಆ್ಯಂಡ್ ಪೀಪಲ್ ಅಂತಕ್ಕಂಥದ್ದು ಏನಿದೆಯೋ ಇದು ನೌನ್ ಬರುತ್ತೆ. ಆ್ಯಂಡ್ ಪ್ರೇ ಅಂತಕ್ಕಂಥದ್ದು ವರ್ಬ್ ಬರುತ್ತೆ, ವರ್ಬ್ ಪ್ರೇ ಅಂತಕ್ಕಂಥ ವರ್ಬು. ಆ್ಯಂಡ್ ಎವ್ರಿ ಡೇ ಬಂದು ಅಡ್ವರ್ಬು. ಓಕೆ, ಸೊ ಈ ರೀತಿ ನೀವು ನೋಡ್ತಾ ಹೋದಾಗ ಸೊ ಎಲ್ಲದೂ ನೀವು ನೋಡ್ತಾ ಹೋಗಿ, ರಿಲಿಜಿಯಸ್ ಬಂದು ಅಡ್ಜೆಕ್ಟಿವ್ ಆ್ಯಂಡ್ ಪೀಪಲ್ ಬಂದು ನೌನ್, ಪ್ರೇ ಬಂದು ವರ್ಬ್ ಆ್ಯಂಡ್ ಎವ್ರಿ ಡೇ ಬಂದು ಅಡ್ವರ್ಬ್. ಸೊ ಆನ್ಸರ್ ನೀವು ಯಾವುದಾದ್ರು ತೊಳ್ ತೊಗೋಬೋದು. ಅಂಡರ್ಲೈನ್ ಇಲ್ಲಿ ಮಿಸ್ ಆಗಿದೆ ಕ್ವಶನಲ್ಲಿ. What is the active voice form of of the prescription were written by the doctor? ಡಾಕ್ಟರಿಂದ ಪ್ರಿಸ್ಕ್ರಿಪ್ prescription ಬರೆಯಲಾಗಿದೆ. Okay, so the doctor wrote the prescription, the doctor writes the prescriptions, the doctor was writing the prescription and the doctor is writing the prescription. ನೋಡಿ ಸ್ನೇಹಿತರೆ, ಫಸ್ಟ್ ಒಂದೇನಂತಂದರೆ I N G form ಇದೆ ಅಂತ ಹೇಳಿದ್ರೆ ಅಲ್ಲಿ ಬೀಯಿಂಗ್ ಬರಬೇಕು. ಓಕೆ, ಸೊ ಬೀಯಿಂಗ್ ಅಥವಾ ಬೀನ್ ಅಂತ ಬೀಯಿಂಗ್ ಬರಬೇಕು. ಬಿ I N G being ಬರಬೇಕು, I N G form ಇದೆ ಅಂತ ಹೇಳಿದ್ರೆ. ಸೊ ಹಾಗಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿ ಬೀಯಿಂಗ್ ಅಂತಕ್ಕಂಥದ್ದು ಇಲ್ಲ. ಸೊ ಹಾಗಾಗಿ ರೈಟಿಂಗ್ ಅಂತಕ್ಕಂಥದ್ದು ಎರಡು ಬರಲ್ಲ, ರೈಟಿಂಗ್ ಬರೋದೇ ಇಲ್ಲ. Okay, so the doctor wrote the prescription, the doctor writes the prescription ಅಂತ ಕೊಟ್ಟಿದ್ರಲ್ಲ, ಆನ್ಸರ್ ನೋಡ್ತಾ ಹೋದರೆ ಆನ್ಸರ್ ಬಂದು ಸ್ನೇಹಿತರೆ the doctor wrote the prescription, option ಒಂದಾಗಿರುತ್ತೆ. And next, the sat dash the tree to rest. Choose the correct preposition. We sat dash the tree to rest ಅಂದರೆ ಟ್ರೀ ಮರದ ಕೆಳಗಡೆ ನಾವು ಕೂತ್ಕೊಳ್ತಕ್ಕಂಥದ್ದು ಅಲ್ವಾ. So among, below, up, under ಅಂತ ಕೊಟ್ಟಿದ್ರೆ ಅಂಡರ್ ಕೆಳಗಡೆ ಆಪ್ಷನ್ ನಾಲ್ಕು, ನಾವು ಮರದ ಕೆಳಗಡೆ ಕೂತ್ಕೊಳ್ತಕ್ಕಂಥದ್ದು ನಾವು ಅಂಡರ್ ಅಂತ ಸೇರಿಸ್ಕೊಳ್ಬಹುದು ಸ್ನೇಹಿತರೆ. Yes, he is poor, he is honest. When these two sentences are combined as he is poor, he is honest. ಅವನು ತುಂಬ ಪೂರ್, ಬಡವ, ಆ್ಯಂಡ್ ಹಾನೆಸ್ಟ್ ಅವನು. He is poor but not honest. So ತಪ್ಪಲ್ವಾ ಇದು, not honest ಇಲ್ಲ, he is honest. He is honest but not poor ಅಂತ ಕೂಡ, not poor ಅಲ್ಲ, is a poor ವ್ಯಕ್ತಿ. And next he is honesty made him poor ಅಂತ ಕೊಟ್ಟರೆ, and in spite of his poverty he is honest ಅಂತ ಕೊಟ್ಟರೆ. ಸೊ ಆನ್ಸರ್ ತ್ರೀ ಬರುತ್ತೆ ಸ್ನೇಹಿತರೆ, in spite of his power poverty he is honest ಅಂತಕ್ಕಂಥದ್ದು. And next, today the weather dash nice but yesterday it dash very cold. Today the weather dash nice but yesterday it dash very cold ಅಂತ ಕೊಟ್ಟರೆ, choose the correct preposition. Yes, today ಇವತ್ತು, the weather is nice but yesterday it was very cold. ಹೌದಾ? Today the weather is nice, is ಅಂತಕ್ಕಂಥದ್ದು ಪ್ರೆಸೆಂಟಲ್ಲಿ ಬರುತ್ತೆ. So is today the weather is nice but yesterday it was. ಹೌದಾ? ಸೊ ಅಲ್ಲಿ ಪದ ವರ್ಡ್ ಹೇಳ್ತಿದ್ದಾಗಲೇ ಸೆಂಟೆನ್ಸ್ ಕಂಪ್ಲೀಟ್ ಆಗುತ್ತೆ ನೋಡಿ. Today the weather is nice but yesterday it was not, sorry it was very cold. Answer ಯಾವ್ದು ಬರುತ್ತೆ ಹೇಳಿ ಸ್ನೇಹಿತರೆ? ಸೊ ಆನ್ಸರ್ ಅಂತ ನೋಡ್ತಾ ಹೋದಾಗ ನಾವಿಲ್ಲಿ ಹೀಸ್ ಮತ್ತು ವಾಸ್ ಆಪ್ಷನ್ ನಾಲ್ಕಲ್ಲಿದೆ, ಆಪ್ಷನ್ ನಾಲ್ಕಾಗಿರುತ್ತೆ. Yes, the teacher said to the boy, teacher ಒಬ್ಬ ಬಾಯ್ ಹುಡುಗನಿಗೆ ಹೇಳೋದು, study well to excel in examination. Study well to excel in examination. The above sentence can also be express. ಕೊಟ್ಟಿರ್ತಕ್ಕಂಥ ಒಂದು ಏನು ಥಾಟ್ ಇದೆಯೋ ಅಥವಾ ಅವ್ರು ಏನು ಹೇಳ್ತಾರೋ ಟೀಚರು ಅದನ್ನು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬಹುದು, ಇನ್ನೊಂದು ವರ್ಡ್ ನಾವು ಯೂಸ್ ಮಾಡ್ತೀವಿ ಅನ್ನೋದಾದರೆ, the teacher advise the boy to study well to excel in examination. ನೋಡಿ, study well to excel ಅಂದರೆ ಹೇಳ್ತಾರೆ, ಸೆಡ್ ಹೇಳ್ತಕ್ಕಂಥದ್ದಿಲ್ಲಿ ಸ್ಟಡಿ ವೆಲ್ ಚೆನ್ನಾಗಿ ಓದ್ಕೊಳ್ಳಿ, ಹೌದಾ, ಟು ಎಕ್ಸೆಲ್ ಇನ್ ಎಕ್ಸಾಮಿನೇಷನ್ಗೋಸ್ಕರ. ಇಲ್ಲಿ ಏನಾಯಿತು, the teacher advice ಮಾಡಿದ್ರಾ ಅಥವಾ ಎಕ್ಸ್ಪ್ಲೈನ್ ಮಾಡಿದ್ರ? ಸೊ ಎಕ್ಸ್ಪ್ಲೈನ್ ಮಾಡಿದ್ರ ಎಕ್ಸ್ಪ್ಲೈನ್ ಮಾಡಿದ್ರೆ ಅದು ಒಂದು ವಿಶ್ ವಿಚಾರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೋದು ಸ್ನೇಹಿತರೆ. ಸೊ ಇದು ಎಕ್ಸ್ಪ್ಲೈನ್ ಆಗೋದಿಲ್ಲ. ಆ್ಯಂಡ್ ಆರ್ಡರ್ ಮಾಡಿದ್ರಾ? ನೋ, ಅವ್ರು ಹೇಳ್ತಾ ಇದ್ದಾರೆ, ಹೌದಾ.
ಸೊ ಇಲ್ಲೇನಾಗುತ್ತೆ, ಆರ್ಡರ್ ಮಾಡಲಿಲ್ಲ, ಅಲ್ಲಿ ಬರ್ತಕ್ಕಂಥ ಪದಗಳನ್ನ ಅರ್ಥ ಮಾಡ್ಕೊಳ್ತಾ ಹೋಗಿ, ಆರ್ಡರ್ ಇಲ್ಲ, ಎಕ್ಸ್ಪ್ಲೇನ್ ಇಲ್ಲ. The teacher request, so teacher ಮಕ್ಕಳನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು no chance. The teacher advise the boy to study well to excel in examination. Answer option ಒಂದು, ಟೀಚರ್ ಅಡ್ವೈಸ್ ಮಾಡ್ತಕ್ಕಂಥದ್ದು ಆಗಿರುತ್ತೆ ಒಂದು ಬಾಯ್ಗೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, identify the pair of words that rhyme with each other. Rhyming words ಏನಿದೆಯೋ ಸೊ ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಒಂದು ಪೇರ್ನ ನೀವು ಸೆಲೆಕ್ಟ್ ಮಾಡ್ತಾ ಹೋಗಿ. ಇಲ್ಲಿ ವೇರ್ ಫೇರ್ ಅಂತ ಕೊಟ್ಟಿದ್ದಾರೆ. So and cool pool, glee gay, breeze size. ನೋಡಿ ಇದು ಬ್ರೀಸ್ ಆಯಿತು, ಸೈಜ್ ಆಯಿತು, ಇದು ಬರಲ್ಲ ಹೌದಾ? ಬ್ರೀ ಸೈ, ಗ್ಲೀ ಗೇ ಇದೆ, ಸೊ ಇದು ಬರಲ್ಲ. And were fair, so cool pool ಆಗ್ಬೋದಾ? ಸೊ ಕೂಲ್ ಪೂಲ್ ಬರುತ್ತೆ. ವೇರ್, ಸೊ ಇದನ್ನ ಕೆಲವೊಂದು ಟೈಮ್ ಏನು ಮಾಡ್ತೀವಿ, ವೇರ್ ಧರಿಸೋದು ಅಂತ ಹೇಳ್ತೀವಿ, ಆ್ಯಂಡ್ ವೇರ್ ಅಂತ ಸಹ ಹೇಳ್ತೀವಿ. ಫಿಯರ್ ಅಂತ ಹೇಳ್ತೀವಿ, ಭಯ, ಫಿಯರ್. ಸೊ ಫಿಯರ್, ವಿಯರ್ ಅಂತ ಹೇಳಲ್ಲ ಧರಿಸೋದಕ್ಕೆ, ವೇರ್ ಅಂತ ಹೇಳ್ತೀವಿ. Okay, so wear fear, so ಆಗೋದಿಲ್ಲ. ಕೂಲ್ ಪೂಲ್ ಸರಿಯಾಗಿರ್ತಕ್ಕಂಥ ಒಂದು rhyming words. Choose the grammatically correct sentence. I has a good memory. There was fond of sweets. We does not play chess. The stars twinkle at night. So ಇದು ನಾವು ನೋಡ್ತಾ ಹೋದ ಸ್ನೇಹಿತರೆ ಆನ್ಸರ್ ಇಲ್ಲೇ ಗೊತ್ತಾಗ್ಬಿಡುತ್ತೆ. The stars twinkle at night. Night star twinkle ಅಂದರೆ it means ಮಿನುಗ್ತಕ್ಕಂಥದ್ದು ಆಗಿರುತ್ತೆ. ಆಪ್ಷನ್ ನಾಲ್ಕು ಸರಿಯಾಗಿದೆ. So I has a good memory ಅಲ್ಲ, have a good memory. There was fond of sweets ಅಂತ ಕೂಡ ಸೊ ಅದು ಬರೋದಿಲ್ಲ. ವಿ ಡಸಂಟ್ ಅಂತ ಕೂಡ do not play chess ಅಂತಕ್ಕಂಥದ್ದಾಗಿರುತ್ತೆ. ಸೊ ಹೀಗಿರ್ಬೇಕಾದ್ರೆ answer the option the stars stars twinkle at night ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು grammatical sentence. Suresh is more intelligent than any other boy in the class. It means Suresh is more intelligent, ತುಂಬ ಇಂಟೆಲಿಜೆಂಟ್ ಆಗಿರ್ತಕ್ಕಂಥ ಒಬ್ಬ boy, okay, than any other boy in the class. ಅಂದರೆ ಬೇರೆ ಒಂದು ಕ್ಲಾಸಲ್ಲಿರ್ತಕ್ಕಂಥ ಬೇರೆ ಯಾವುದೇ ಒಂದು ಬಾಯ್ಗಿಂತ ಸುರೇಶ್ is more intelligent ಅಂತಕ್ಕಂಥ, ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬಾಯ್ಸ್ಗಳೆಲ್ಲ ಸುರೇಶ್ ಅಂತಕ್ಕಂಥನು ತುಂಬಾ intelligent. Okay, so other boys are intelligent, only Suresh is intelligent. Suresh is not intelligent as other boys. So ನೋಡಿ ಇಲ್ಲಿ ಅದರ್ ಬಾಯ್ಸ್ ಆರ್ ಇಂಟೆಲಿಜೆಂಟ್ ತಪ್ಪಾಗುತ್ತೆ, ಯಾಕಂದರೆ Suresh is a more intelligent, ಹೌದಾ? ಸುರೇಶ್ not ಇಂಟೆ ಇಂಟೆಲಿಜೆಂಟ್ ಅಂತಕೊಂಡು ಇದು ಸಹ ತಪ್ಪಾಗುತ್ತೆ. ಇನ್ನು no other boys ಹ್ಯಾ is has intelligent has Suresh ಅಂದರೆ ಸೂರೇ ಅಂದರೆ only Suresh is intelligent, not intelligent. Suresh not in Suresh intelli intelligent ಇದ್ದಾನೆ, ಬಟ್ ಎಲ್ಲರಿಗಿಂತ ಸುರೇಶ ಇಂಟೆಲಿಜೆಂಟ್ ಅಂತ ಹೇಳಿದರೆ ಅಂದ ಮಾತ್ರಕ್ಕೆ ಮಿಕ್ಕಂತಹ ಸ್ಟೂಡೆಂಟ್ಸ್ಗಳೆಲ್ಲ not intelligent ಅಂತಕ್ಕಂಥದ್ದು ಅರ್ಥ ಅಲ್ಲ. ಓಕೆ, ಸೊ ಇರ್ತಕ್ಕಂಥ ಟಾಪಲ್ಲಿ ಸುರೇಶ್, ಓಕೆ, ಸೊ ಅದು ಕೆಲವರು ಕೆಳಗಡೆ ಇಂಟೆಲಿಜೆನ್ಸ್ ಇದ್ದಾರೆ. So no other boys is an intelligent as Suresh ಅಂದರೆ ಇದು ಅರ್ಥ ಬರುತ್ತೆ ಸ್ನೇಹಿತರೆ. ಸೊ ಸುರೇಶ್ಗಿಂತನೂ ತುಂಬ ಇಂಟೆಲಿಜೆಂಟ್ ಆಗಿರ್ತಕ್ಕಂಥ ಬೇರೆ ಬಾಯ್ಸ್ ಇಲ್ಲ ಅಂತಕ್ಕಂಥದ್ದು. ಸೊ ಆನ್ಸರ್ ಆಪ್ಷನ್ ನಾಲ್ಕು, ಅರ್ಥ ಮಾಡ್ಕೊಳ್ಳಿ. ಸೊ ಈ ರೀತಿ ಪ್ರಶ್ನೆಗಳು ಬರುತ್ತೆ ಸ್ನೇಹಿತರೆ. ಸೊ ಮೂರು ಎರಡನೇದು ಬರೋದಿಲ್ಲ, ಓನ್ಲಿ ಸುರೇಶ್ is intelligent ತಪ್ಪಾಗುತ್ತೆ. Answer no other boys is as intelligent as Suresh ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಸೊ ಏನಿಲ್ಲ ಸ್ನೇಹಿತರೆ, ಈ ಒಂದು ಮಾ ಇಂಗ್ಲೀಷ್ ಅಂತ ಹೇಳಬೇಕಂದ್ರೆ ಫಸ್ಟು ನಮಗೆ ಕರೆಕ್ಟಾಗಿ ಒಂದು ಸೆಂಟೆನ್ಸ್ಗಳು ಕರೆಕ್ಟಾಗಿ ಬರ್ಬೇಕು. ನಮಗೆ ಸೆಂಟೆನ್ಸ್ ಅಂತ ಏನಿದೆಯೋ ಈ ಒಂದು ಸೆಂಟೆನ್ಸ್ ಅಂತಕ್ಕಂಥದ್ದು ನಾವು ಕನ್ನಡ ಮಾತಾಡ್ಬಿಡ್ತೀವಿ, ಹೌದಲ್ವಾ? ಸೊ ಈಗ ಮಾಡುತ್ತಾನೆ, ಮಾಡುತ್ತಾಳೆ, ಮಾಡುವರು, ಮಾಡಿದರು, ಸೊ ಈ ರೀತಿ ಬರುತ್ತೆ. ಅಲ್ಲಿ ಏನಾಗುತ್ತೆ, ಇಂಗ್ಲೀಷ್ ಅಂತ ಕೆ ಹೋದಾಗ ಏನಾಗುತ್ತೆ, ಆ ಕರೆಕ್ಟಾಗಂಥ ಒಂದು ವರ್ಡ್ಸ್ಗಳು ನಮಗೆ ಕರೆಕ್ಟಾಗಿ ಸಿಗೋದಿಲ್ಲ. ಈಗ do use ಮಾಡಬೇಕಾ, do not use ಮಾಡಬೇಕಾ, ಅಥವಾ ಡಸ್ not use ಮಾಡಬೇಕಾ, will use ಮಾಡಬೇಕಾ, ವುಡ್ ಯೂಸ್ ಮಾಡಬೇಕಾ, ಅದೇ ಸೊ ಪಾಸ್ಟು, ಪ್ರೆಸೆಂಟು, ಫ್ಯೂಚರು ಯಾವ್ದು ಬರಬೇಕು, ಹ್ಯಾವ್ಗೆ, ಹ್ಯಾಸ್ಗೆ, ಹ್ಯಾಡು ಯಾವ್ದು ಬರಬೇಕು, ಹೌದಲ್ವಾ? ಸೊ ಈ ಥರದಲ್ಲಿ ತುಂಬ ಮಿಸ್ಟೇಕ್ಸ್ಗಳು ನಮಗೆ ಕಾಡ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಆಲ್ಮೋಸ್ಟು ಏನಂತ ನಮಗೆ ಇಂಗ್ಲೀಷ್ ಕರೆಕ್ಟಾಗಿ ಮಾತಾಡೋದಕ್ಕೆ ಬರೆಯೋದಕ್ಕೆ ಬಂದುಬಿಟ್ರೆ ಇಂಗ್ಲೀಷು ಸಹ ಕನ್ನಡಕ್ಕಿಂತ ತುಂಬ ಈಸಿ ಇರುತ್ತೆ. ಯಾಕಂದರೆ ಕನ್ನಡದಲ್ಲಿ ಗ್ರಾಮರ್ ಅಂತ ತುಂಬ ಹೋಗುತ್ತೆ, ಬಟ್ ಇಂಗ್ಲೀಷಲ್ಲಿ ಅಷ್ಟು ಗ್ರಾಮರ್ ಬರೋದೇ ಇಲ್ಲ ಸ್ನೇಹಿತರೆ. ಈ ಒಂದು ಮೇಯ್ನಾಗಿ ಬರ್ತಕ್ಕಂಥದ್ದೇ ಈ ಒಂದು ನಮಗೆ ಒಂದು ಸೆಂಟೆನ್ಸ್ ಕರೆಕ್ಟ್ ಮಾಡ್ತಕ್ಕಂಥದ್ದು ಏನಿದೆಯೋ ಸೊ ಅದು ಬಂದುಬಿಟ್ರೆ ಆಲ್ಮೋಸ್ಟ್ ಎಷ್ಟೋ ಇಂಗ್ಲೀಷ್ ನಾವು ಸಾಲ್ವ್ ಮಾಡ್ದ ಹಾಗೆಯೇ ಪ್ರ ಪ್ರಶ್ನೆಗಳನ್ನ. ಸೊ ಹಾಗಿರಬೇಕಾದ್ರೆ ಸ್ನೇಹಿತರೆ, ನೀವು ಆಲ್ಮೋಸ್ಟು ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಬುಕ್ಸ್ಗಳಾಗಿರ್ಬೋದು, ಪ್ಯಾಸೇಜ್ಗಳಾಗಿರ್ಬೋದು ಓದಿ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಕೆಪಾಸಿಟಿನ ಬೆಳೆಸ್ಕೊಳ್ತಾ ಹೋಗಿ. ಆ್ಯಂಡ್ ನಿಮಗೆ ಈಗ ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಏನೂ ಇಲ್ಲ, ಅದರ್ ಬಾಯ್ಸ್ are intelligent ಅಂತ ಕೊಟ್ಟಿದ್ದಾರೆ. ಸೊ ತಪ್ಪು, ಸುರೇಶ್ is more intelligent ಅಂತ ಕೊಟ್ಟಿದ್ದಾರೆ, Suresh is not intelligent. So ಇಲ್ಲೇ ಅರ್ಥ ಆಗ್ಬಿಡುತ್ತೆ ನಮ್ಗೆ, ಅಷ್ಟೋ ಇಷ್ಟೋ ಇಂಗ್ಲೀಷ್ ಗೊತ್ತಾಗಿದ್ರೆ ಎಷ್ಟೋ ಕ್ವಶನ್ಸ್ಗಳಿಗೆ ನಮಗೆ ಆನ್ಸರ್ ಸಿಕ್ಬಿಡುತ್ತೆ ಸ್ನೇಹಿತರೆ. ಸೊ ಹೀಗಿರಬೇಕಾದ್ರೆ ಆಲ್ಮೋಸ್ಟ್ ಇಂಗ್ಲೀಷ್ನ ಬೆಳೆ ಕಲಿತಾ ಹೋಗಿ, ನಿಮಗೂ ಈಸಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಓಕೆ, ಇದಾಗಿತ್ತು ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಇಂಗ್ಲೀಷು. ಸೊ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನೆಕ್ಸ್ಟ್ ಒಂದು ಟಾಪಿಕ್ ಅಥವಾ ನೆಕ್ಸ್ಟ್ ಒಂದು ಸಬ್ಜೆಕ್ಟ್ ಅನ್ನೋ ಕ್ವಶನ್ಸ್ಗಳನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಯಾರೆಲ್ಲ ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.